ಡಿಸೆಂಬರ್ ತಿಂಗಳು ಬಂತಂದರೆ ಎಲ್ಲೆಲ್ಲೂ ಸಡಗರ ಸಂಭ್ರಮದ ವಾತಾವರಣ, ಒಂದು ಹೊಸ ಹುರುಪು, ಹೊಸ ಸಂಚಲನ, ಮನುಜರಲ್ಲೂ ಪ್ರಕೃತಿಯಲ್ಲೂ ಎಲ್ಲೆಲ್ಲೂ ಹೊಸ ಸಂಚಲನ, ಎಲ್ಲ ಧರ್ಮದ ಸಮುದಾಯದಲ್ಲೂ ಒಂದು ಹಬ್ಬದ ವಾತಾವರಣ. ಈ ಹಾರ್ವೆಸ್ಟ್ ಫೆಸ್ಟಿವಲ್, ಪ್ರಕೃತಿಯ ಆಚರಣೆ, ಕೊಯ್ಲು ಹಬ್ಬ ಅಂತ ನಾವು ಹೇಳ್ತೇವೆ, ಕೋಲ, ನೇಮ, ಶಾಲಾ ವಾರ್ಷಿಕೋತ್ಸವಗಳು ಮತ್ತು ನಮಗೆ ಸಾಂತುಮಾರಿ ಅಥವಾ ಒಡ್ಲೆ ಫೆಸ್ಟ್. ಆದರೆ ಇದಕ್ಕಿಂತಲೂ ಮಿಗಿಲಾದ ಒಂದು ಹಬ್ಬವಿದೆ, ಇದು ಕ್ರಿಸ್ಮಸ್ ಹಬ್ಬ. ಇದೊಂದು ಸಾರ್ವತ್ರಿಕ ಹಬ್ಬ, ಯೂನಿವರ್ಸಲ್ ಫೆಸ್ಟಿವಲ್. ಆದರೆ ನಮಗೆ ಕ್ರೈಸ್ತರಿಗೆ ಇದು ಯೇಸು ಕ್ರಿಸ್ತರ ಹುಟ್ಟು ಹಬ್ಬ, Nativity of Jesus Christ, birthday of Jesus Christ. ಇದು ಆ್ಯಕ್ಚುಲಿ ನಿಜವಾಗಿಯೂ ಇದು ಧಾರ್ಮಿಕವಾದ ಹಬ್ಬ. ಆದರೆ ಇದು ಧಾರ್ಮಿಕ ಹಬ್ಬವಾಗುವುದರ ಜೊತೆಗೆ ಒಂದು ವ್ಯಾವಹಾರಿಕ ಕಮರ್ಷಿಯಲ್ ಹಬ್ಬವಾಗಿ ಕೂಡ ಪರಿವರ್ತನೆ ಆಗಿಬಿಟ್ಟಿದೆ. ನಮ್ಮ ಶಾಪಿಂಗ್ ಮಾಲ್ಗಳು ಈ ಸಂದರ್ಭದಲ್ಲಿ ಜನರಿಂದ ತುಂಬಿ ತುಳುಕುತ್ತವೆ. ಎಲ್ಲ ಪರ್ಚೇಸಿಂಗ್, ಶಾಪಿಂಗ್, ಈ ಥರ ದೊಡ್ಡ ವ್ಯವಹಾರ, ವ್ಯಾಪಾರ ಆಗುತ್ತೆ. ಆದರೆ ಕ್ರಿಸ್ಮಸ್ ಹಬ್ಬ ನಾನು ಮೂರು ಶಬ್ದಗಳನ್ನು ಬಳಸಿ ಅದರ ವಿವರಣೆ ಹೇಳಲು ಬಯಸ್ತೇನೆ. Is a festival of life, love and light. Is a festival of life, ಜೀವ ಕಳೆ ನೀಡುವ ಹಬ್ಬ. ಇದು ಚಳಿಗಾಲದಲ್ಲಿ ಪ್ರಕೃತಿಯಲ್ಲಿ ಒಂದು ಹೊಸ ಚಿಗುರು ಬರುತ್ತದೆ, ಹೊಸ ಜೀವ ಬರುತ್ತದೆ, ನ್ಯೂ ಲೈಫ್, ಮತ್ತು ನಮ್ಮ ಸಮಾಜದಲ್ಲೂ ಪರಿಸರದಲ್ಲೂ. ಆದರೆ ಅದಕ್ಕಿಂತಲೂ ಮಿಗಿಲಾಗಿ ಯೇಸು ಕ್ರಿಸ್ತರು ಬಂದದ್ದು ನಮ್ಮ ಆಧ್ಯಾತ್ಮಿಕ ಜೀವ ಪಾಪದ ಮೂಲಕ, ಆದಾಮನ ಪಾಪದ ಮೂಲಕ ಕಳೆದುಕೊಂಡ ಆಧ್ಯಾತ್ಮಿಕ ಜೀವವನ್ನು ಕೊಡಲು. ಆದ್ದರಿಂದ ಇದು festival of life. Secondly, festival of love, ಪ್ರೀತಿಯ ಹಬ್ಬ, ದೇವರ ಪ್ರೀತಿಯ ಹಬ್ಬ. ಆದಾಮ ದೇವರ ಪ್ರೀತಿಯಿಂದ ದೂರ ಹೋದರೂ ದೇವರು ದೂರ ಹೋಗಲಿಲ್ಲ. ದೇವರು ನಮ್ಮ ಹಿಂಬಾಲಿಸಿ ಯೇಸು ಕ್ರಿಸ್ತರ ಮುಖಾಂತರ ನಮಗೆ ಇನ್ನೊಂದು ಜೀವ ನೀಡಲು ತಮ್ಮ ಏಕಮಾತ್ರ ಪುತ್ರನನ್ನು ಈ ಧರೆಗೆ ಕಳಿಸಿಕೊಟ್ಟ ಹಬ್ಬ. God loved the world so much that he sent the only son to save us. ಇದು ಯೇಸು ಕ್ರಿಸ್ತರ ಪ್ರೀತಿಯ ಹಬ್ಬ. ನಮ್ಮ ಕ್ರಿಸ್ಮಸ್ ಕಾರ್ಡ್ನಲ್ಲಿ ನಾನು ಒಮ್ಮೆ ಓದಿದ ನೆನಪಿದೆ ನನಗೆ. Love came down through 2000 years ago and brought to the world happiness and love the world would ever know. ಅಂದರೆ ಯೇಸು ಕ್ರಿಸ್ತರ ಮುಖಾಂತರ ಪ್ರೀತಿಯೇ ಧರೆಗೆ ಬಂದಿಳಿಯಿತು. ಆ ಪ್ರೀತಿಯ ಅನುಭವವನ್ನು ಯೇಸು ಕ್ರಿಸ್ತರು ತಮ್ಮ ಜೀವನದಲ್ಲಿ ತಮ್ಮ ಕಾರ್ಯಗಳ ಮೂಲಕ ತೋರಿಸಿದರು. It's a festival of light. ಇದು ಬೆಳಕಿನ ಹಬ್ಬ. ಎಲ್ಲೆಲ್ಲೂ ನೋಡಿದರೆ ಈಗ ನಕ್ಷತ್ರಗಳು, ತಾರೆಗಳು ಕಾಣಸಿಗುತ್ತವೆ. ವಿದ್ಯುತ್ ದೀಪಾಲಂಕೃತ ಬಿಲ್ಡಿಂಗ್ಗಳು, ಚರ್ಚ್ಗಳು, ಎಲ್ಲ ಕಡೆ ನಾವು ಲೈಟ್ ಕಾಣ್ತೇವೆ. ಇನ್ನೊಂದು ವಿಶೇಷತೆ ಈ ಹಬ್ಬದ ಅಂದರೆ ಎಲ್ಲ C letters, crib, cake, candles, cards ಮತ್ತು ಕುಸ್ವಾರ್. ಈ ಕುಸ್ವಾರ್ ಮಾಡ್ತೇವೆ, ಸಂತ ಕ್ಲಾಸ್ ಇರ್ತಾರೆ, ಗಿಫ್ಟ್. ಇದೊಂದು ಹಂಚಿಕೊಳ್ಳುವ ಹಬ್ಬ, ಶೇರಿಂಗ್ ಫೆಸ್ಟಿವಲ್. ನಾವು ಕುಸ್ವಾರನ್ನು ಹಂಚಿಕೊಳ್ತೇವೆ, ಕಾರ್ಡ್ಸನ್ನು ಹಂಚಿಕೊಳ್ತೇವೆ, ಗ್ರೀಟಿಂಗ್ಸನ್ನು ಹಂಚಿಕೊಳ್ತೇವೆ, ಗಿಫ್ಟ್ಸ್ ಕೊಡ್ತೇವೆ. ಮೂವರು ರಾಜರು ಯೇಸು ಕ್ರಿಸ್ತರ ನೋಡಲು ಬಂದಾಗ ತಮ್ಮ ಚೀಲಗಳನ್ನು ಖಾಲಿ ಮಾಡಿದರು, ಹಂಚಿಕೊಂಡರು. Sharing festival. ಬಂಗಾರ, ಧೂಪ ಮತ್ತು ಮರ್.
Gold, frankincense and myrrh, ತಮ್ಮ ಚೀಲಗಳನ್ನು ಖಾಲಿ ಮಾಡಿದರು. ಈ ಹಬ್ಬ ನಮ್ಮ ಜೀವನದ ಚೀಲಗಳನ್ನು ಖಾಲಿ ಮಾಡಲು ಕಲಿಸುವ ಹಬ್ಬ. ಏನು ಖಾಲಿ ಮಾಡಬೇಕು? ನಮ್ಮ ಅಹಂ, ಈಗೋ, ನಮ್ಮ ಸ್ವಾರ್ಥ, ನಮ್ಮ ದ್ವೇಷ, ಎಲ್ಲ ವಸ್ತುಗಳನ್ನು ನಮ್ಮ ಚೀಲದಿಂದ ಖಾಲಿ ಮಾಡಿ, ಅದನ್ನು ಹಂಚಿಕೊಳ್ಳುವುದಲ್ಲ, ಅದನ್ನು ಖಾಲಿ ಮಾಡಿ ನಮ್ಮಲ್ಲಿ ಏನು ಒಳಿತು ಉಂಟು, ಒಳ್ಳೆಯ ಮಾತು ಆಗ್ಬೋದು, ಒಳ್ಳೆಯ ಕಾರ್ಯ ಆಗ್ಬೋದು, ಇನ್ನೊಬ್ಬರಿಗೆ ಹೆಲ್ಪ್ ಮಾಡ್ಬೋದು ಆಗ್ಬೋದು, ರಕ್ತದಾನ ಆಗ್ಬೋದು, ಹಂಚಿಕೊಳ್ಳುವ ಹಬ್ಬ. ಈ ಸಂದರ್ಭದಲ್ಲಿ ನನಗೆ ಒಂದು ಹಾಡು ನೆನಪಿಗೆ ಬರ್ತದೆ. ನಮ್ಮ ಶ್ರೇಷ್ಠ ಗಾಯಕರಾದ ಹರಿಹರನ್ ಮತ್ತು ಲೆಸ್ಲಿ ಲೂಯಿಸ್ ಅವರೊಂದು ಹಾಡು ಬರೆದದ್ದು, ಕೃಷ್ಣ ನೀ ಬೇಗನೆ ಬಾರೋ ಅಂತ. ಆ ಹಾಡಿನಲ್ಲಿ ಹೇಳ್ತಾರೆ, ಈಗಿನ ಪರಿಸ್ಥಿತಿ ತುಂಬ ಹಾಳಾಗಿದೆ, come back as Jesus Christ, come back as Allah, come back as Krishna, whatever, Krishna ನೀ ಬೇಗ ಬಾರೋ. ಅಂದರೆ ಈ ಕೆಲವು ಸಂದರ್ಭಗಳಲ್ಲಿ ದೇವಮಾನವರು ಅಥವಾ ಸಾಧು ಸಂತರು ಬರುವ ಅಗತ್ಯವಿರುತ್ತದೆ. ಈಗ ನಾರಾಯಣ ಗುರುಗಳು ಮೊನ್ನೆ ತಾನೇ ರೋಮ್ನಲ್ಲಿ ಪೋಪ್ ಫ್ರಾನ್ಸಿಸ್ ಈ ನಾರಾಯಣ ಗುರುಗಳ ಶತಮಾನೋತ್ಸವದ ಸಂದರ್ಭದಲ್ಲಿ ಹೇಳಿದ ಮಾತುಗಳು, ನಾರಾಯಣ ಗುರು ಅವರ ಸಿದ್ಧಾಂತಗಳು, ಟೀಚಿಂಗ್ಸ್ ಅಂತ ಹೇಳ್ತೇವೆ, ಬೋಧನೆಗಳು ಈಗಲೂ ಪ್ರಸ್ತುತ. ಏಕೆಂದರೆ ನಾವೀಗ ಬದುಕುವ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲ. ಅದಕ್ಕಾಗಿ ಯೇಸು ಕ್ರಿಸ್ತರು ಮಗದೊಮ್ಮೆ ಹುಟ್ಟಿ ಬರುವ ಅಗತ್ಯವಿದೆ. ನಾನು ಕೊನೆಗೊಳಿಸಿದ್ದೇನೆ. ಈ ಸಮಯದಲ್ಲಿ ನಮಗೆ ಕಾಣಬರುವ ಒಂದು ವಿಶೇಷ ಚಿತ್ರಣ ಯಾವುದಂದರೆ ಗೋದಲಿಯದು. ನಾವು ಗೋದಲಿಯನ್ನೇ ಒಂದು ಆದರ್ಶವಾಗಿ ತೆಗೆದುಕೊಳ್ಳುವ. ಈ ಗೋದಲಿಯಲ್ಲಿ ಒಂದು ಸಾಮರಸ್ಯವಿದೆ, ರೀಕ್ರಿಯೇಷನ್ ಆಫ್ the universe. ಅಲ್ಲಿ ಮನುಷ್ಯನಿದ್ದಾನೆ, ಗೋವುಗಳಿವೆ, ಕುರಿಗಳಿವೆ, ಪರಿಸರವಿದೆ, ಎಲ್ಲ ಶಾಂತವಾಗಿದೆ, ಎಲ್ಲ ಅನ್ಯೋನ್ಯತೆಯಿಂದ, ಹಾರ್ಮೋನಿಯಸ್ ಅಂತ ಹೇಳ್ತೇವೆ, ಸಾಮರಸ್ಯದಿಂದ ಬದುಕ್ತಾ ಇವೆ. ಕ್ರಿಸ್ಮಸ್ ಹಬ್ಬ ಎಂದರೆ ಸಾಮರಸ್ಯದ ಹಬ್ಬ, ನಾವೆಲ್ಲರೂ ಪ್ರೀತಿಯಿಂದ ಬದುಕೋಣ ಅಂತ ಹೇಳುವ ಹಬ್ಬ. ಆದುದರಿಂದ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. It's a festival of life, light, love, festival of sharing. ನನ್ನಿಂದ ಒಂದು ಒಳ್ಳೆಯ ಮಾತು, ಪ್ರಶಂಸೆ ನೀಡುವ ಅಥವಾ ಇನ್ನೊಬ್ಬರನ್ನು ಪ್ರೋತ್ಸಾಹಿಸುವ ಒಂದು ಒಳ್ಳೆಯ ಮಾತು, ಒಳ್ಳೆಯ ಕೆಲಸ ಇದ್ದರೆ ನಾವು ಪ್ರೀತಿಯ ಸೇತುವೆಗಳನ್ನು ಕಟ್ಟಬಹುದು. Happy Christmas, happy New Year. Thank you.